ಅಲ್ಲಾವುದ್ದೀನ್ ಅದ್ಭುತ ದೀಪ. ಅಲ್ಲಾವುದ್ದೀನ್ ಒಬ್ಬ ಅನಾಥ ಬಾಲಕ. ತುಂಬಾ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡಿದ್ದ ಅವನು ತಾಯಿಯೊಂದಿಗೆ ವಾಸಿಸುತ್ತಿದ್ದನು. ಹೇಳುವವರು ಕೇಳುವವರು ಯಾರೂ ಇಲ್ಲದ್ದರಿಂದ ಅಲ್ಲಾವುದ್ದೀನ್ ಸದಾ ಕಾಲವೂ ಬೀದಿಗಳಲ್ಲಿ ಆಡುತ್ತಲೇ ಕಾಲ ಕಳೆಯುತ್ತಿದ್ದನು. ಒಂದು ದಿನ ಅಲ್ಲಾವುದ್ದೀನನು ಬೀದಿಯಲ್ಲಿ ಆಡುತ್ತಿರುವಾಗ ಯಾರೋ ಒಬ್ಬನು ಅವನ ಬಳಿಗೆ ಬಂದು ಬಹು ಪ್ರೀತಿ ವಿಶ್ವಾಸಗಳಿಂದ ಮಾತಾಡಿಸಿದನು. ಹಾಗೆ ಮಾತನಾಡಿಸಿದವನು ಸಾಧಾರಣ ಮನುಷ್ಯನಾಗಿರಲಿಲ್ಲ. ಅವನು ಬಲು ಕೆಟ್ಟ ಮಂತ್ರವಾದಿಯಾಗಿದ್ದನು. ಅಲ್ಲಾವುದ್ದೀನನ ಮೂಲಕ ಅವನು ಒಂದು ಕಾರ್ಯವನ್ನು ಸಾಧಿಸಬೇಕೆಂದಿದ್ದನು. ಅಲ್ಲಾವುದ್ದೀನನೊಂದಿಗೆ ಅವನ ಮನೆಗೆ ಹೋದ ಮಂತ್ರವಾದಿಯು ಅವನ ತಾಯಿಯ ಬಳಿ, ಅತ್ತಿಗೆ, ನಾನು ಯಾರೆಂದು ಹೇಳಬಲ್ಲಿರಾ? ಅಲ್ಲಾವುದ್ದೀನನ ತಂದೆ ಮುಸ್ತಾಫನ ತಮ್ಮ ನಾನು ಎಂದು ಬಲು ಅಂತಃಕರಣದಿಂದ ಹೇಳಿದನು. ಅಲ್ಲಾವುದ್ದೀನನ ತಾಯಿಯು ಅದನ್ನು ನಿಜವೆಂದೇ ನಂಬಿದಳು. ಮರುದಿನ ಮಂತ್ರವಾದಿಯು ಅಲ್ಲಾವುದ್ದೀನನ ತಾಯಿಯೊಂದಿಗೆ, ಅಲ್ಲಾವುದ್ದೀನನನ್ನು ತೋಟಕ್ಕೆ ಕರೆದುಕೊಂಡು ಹೋಗಿ ಸುತ್ತಾಡಿಸಿಕೊಂಡು ಬರುತ್ತೇನೆ ಎಂದು ಹೇಳಿ ಅವನೊಂದಿಗೆ ಹೊರಟನು. ಆದರೆ ತೋಟಕ್ಕೆ ಹೋಗದೆ ಕಲ್ಲು ಮುಳ್ಳುಗಳಿಂದ ತುಂಬಿದ್ದ ಹಾದಿಯಲ್ಲಿ ಸಾಗಿ ಒಂದು ಬೆಟ್ಟದ ಬಳಿಗೆ ಕರೆದುಕೊಂಡು ಹೋದನು. ಅಲ್ಲಿ ಮಂತ್ರವಾದಿಯು ಅಲ್ಲಾವುದ್ದೀನನ ಕೈಗೆ ಒಂದು ಉಂಗುರವನ್ನು ಕೊಟ್ಟನು. ಅಲ್ಲಾವುದ್ದೀನ್, ಈ ಉಂಗುರವನ್ನು ನಿನ್ನ ಬೆರಳಿಗೆ ಹಾಕಿಕೋ. ನಂತರ ಅದೋ ಆ ಬಂಡೆಯನ್ನು ಜರುಗಿಸು. ಅದರ ಹಿಂದೆ ಒಂದು ಗುಹೆ ಇದೆ. ಹೆದರಿಕೊಳ್ಳದೆ ಅದರ ಒಳಗೆ ಹೋಗು. ಅಲ್ಲಿ ಒಂದೆಡೆ ಒಂದು ಹಳೆಯ ದೀಪವಿದೆ. ಅದನ್ನು ತೆಗೆದುಕೊಂಡು ಹಿಂದಿರುಗಿ ಬಾ ಎಂದು ಮಂತ್ರವಾದಿಯು ಅಲ್ಲಾವುದ್ದೀನನಿಗೆ ಹೇಳಿದನು. ಬಾಲಕ ಅಲ್ಲಾವುದ್ದೀನನು ಗವಿಯೊಳಗೆ ನಡೆದನು. ಒಳಗೆ ಅವನು ಕಣ್ಣು ತಿರುಗಿಸಿದತ್ತ ವಜ್ರ, ವೈಡೂರ್ಯ, ಚಿನ್ನದ ಒಡವೆಗಳು ರಾಶಿ ರಾಶಿಯಾಗಿ ಬಿದ್ದಿದ್ದವು. ರತ್ನಗಳ ರಾಶಿಯಿಂದ ರತ್ನಗಳನ್ನು ಬೊಗಸೆಗಳಲ್ಲಿ ತೆಗೆದುಕೊಂಡು ಜೇಬುಗಳಲ್ಲಿ ತುಂಬಿಕೊಂಡನು. ನಂತರ ಅಲ್ಲಿ ದೊರೆತ ದೀಪವನ್ನು ತೆಗೆದುಕೊಂಡು ಬಂದ ಹಾದಿಯಲ್ಲೇ ಹಿಂದಿರುಗಿದನು. ಗುಹೆಯ ಬಾಗಿಲಿನಲ್ಲಿಯೇ ನಿಂತುಕೊಂಡಿದ್ದ ಮಂತ್ರವಾದಿಯು, ಮಗು, ಎಲ್ಲಿ ಆ ದೀಪವನ್ನು ನನ್ನ ಕೈಯಲ್ಲಿ ಕೊಡು ಎಂದು ಕೇಳಿದನು. ಅವನ ಮಾತುಗಳನ್ನು ಕೇಳಿ ಅಲ್ಲಾವುದ್ದೀನನಿಗೆ ಸಂದೇಹ ಹುಟ್ಟಿತು. ಮೊದಲು ನನ್ನ ಕೈಗಳನ್ನು ಹಿಡಿದೆತ್ತಿ ನನ್ನನ್ನು ಹೊರಗೆ ಕರೆದುಕೋ, ಆ ಮೇಲೆ ದೀಪವನ್ನು ಕೊಡುತ್ತೇನೆ ಎಂದು ಅವನು ಖಂಡಿತವಾಗಿ ಹೇಳಿಬಿಟ್ಟನು. ಮಂತ್ರವಾದಿಗೆ ತುಂಬಾ ಕೋಪ ಬಂದಿತು. ಒಡನೆಯೇ ಗುಹೆಯ ಬಾಗಿಲನ್ನು ಬಂಡೆಯಿಂದ ಮುಚ್ಚಿ, ನಾಶವಾಗಿ ಹೋಗು ಎಂದು ಬೈದು ಹೊರಟು ಹೋದನು. ಅಲ್ಲಾವುದ್ದೀನನು ಭಯದಿಂದ ಸುತ್ತಲೂ ತಿರುಗಿ ನೋಡಿದನು. ಎಲ್ಲೆಡೆಯೂ ಕಗ್ಗತ್ತಲು. ಅವನಿಗೆ ಬಹಳ ಹೆದರಿಕೆಯಾಯಿತು. ಕಿರುಚಿದ, ಕೂಗಿದ, ಅತ್ತುಬಿಟ್ಟ. ಏನೂ ಪ್ರಯೋಜನವಾಗಲಿಲ್ಲ. ಕೈ ಕೈ ಹಿಸುಕಿಕೊಂಡಾಗ ಅವನು ಬೆರಳಿನಲ್ಲಿ ಧರಿಸಿದ್ದ ಉಂಗುರವು ತಿಕ್ಕಿದಂತಾಗಿ ಅದರಿಂದ ದಟ್ಟವಾಗಿ ಹೊಗೆಯು ಹೊರಟಿತು. ಕಪ್ಪಾದ ಹೊಗೆಯ ಮಧ್ಯದಿಂದ ದೊಡ್ಡದೊಂದು ಭೂತವು ಕಾಣಿಸಿಕೊಂಡಿತು. ಒಡೆಯನೇ, ನನಗೇನು ಅಪ್ಪಣೆ, ಬೇಗ ಹೇಳು. ಅದನ್ನು ಮಾಡಿ ಮುಗಿಸುತ್ತೇನೆ ಎಂದು ಅದು ಹೇಳಿತು. ಭೂತವನ್ನು ಕಂಡು ಅಲ್ಲಾವುದ್ದೀನನು ಮೊದಲು ಹೆದರಿಕೊಂಡರೂ ನಂತರ ಧೈರ್ಯವನ್ನು ತಂದುಕೊಂಡು, ನನ್ನನ್ನು ನನ್ನ ತಾಯಿಯ ಬಳಿಗೆ ಕರೆದುಕೊಂಡು ಹೋಗು ಎಂದು ಭೂತಕ್ಕೆ ಅಪ್ಪಣೆ ಮಾಡಿದನು. ಅವನನ್ನು ಕಾಣದೆ ಪರಿತಪಿಸುತ್ತಿದ್ದ ತಾಯಿಗೆ ಅಲ್ಲಾವುದ್ದೀನನನ್ನು ಕಂಡು ತುಂಬಾ ಆನಂದವಾಯಿತು. ನಡೆದುದೆಲ್ಲವನ್ನೂ ಅಲ್ಲಾವುದ್ದೀನನು ತಾಯಿಗೆ ಹೇಳಿದನು. 2 ಮುಂದುವರೆ.